ಭಾಳ ಹುಡುಗರು ಬರ್ತಾರೆ.
ಸಾಕು ಸಾಕು ಸಾಕು.
ಮಣ್ಣು ಅದು ಕುಡ್ಕೊಂಡ್ಬರ್ತಪ್ಪ ಅಂದ್ರೆ ಹಾಳು ಮಣ್ಣು ಐತೆ ನೋಡ್ರಿ.
ಹರ ಮಹಾದೇವ.
ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ.
ಜೈ. ಕೈಲೇನ್ರಿ, ಕೈಲೇನ್ ಮ್ಯಾನ್.
ಒಂದು ಕಟ್ಟಿಗೆ ತೋರಿ.
ಒಂದ್.
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾಥಮಿಕ ಸ್ಮರಣೀಯರಾಗಿ ಎಲ್ಲ ಬಸವಾದಿ ಪ್ರಮುಖರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಎಲ್ಲ ಆರಾಧ್ಯ ದೈವರಾಗಿರ್ತಕ್ಕಂಥ ಅಥಣಿಯ ನೈಗಂಟಿನ ಗುರುಸಿದ್ಧ ಬಸವ ಮುರುಗೇಂದ್ರರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾನಗಲ್ಲ ಗುರು ಕುಮಾರೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನೀರಲಿಗೆ ಉತ್ಸವದ ಪ್ರವಚನಕಾರರು, ಲಿಂಗನಿಷ್ಠರಾಗಿರ್ತಕ್ಕಂಥ ಪರಮ ಪೂಜ್ಯರು, ಅಕ್ಕಿಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಗುರುಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು, ನಮ್ಮ ಗ್ರಾಮದ ಸಮಸ್ತ ಶರಣು ಬಂಧುಗಳಲ್ಲಿ, ಗಣ್ಯಮಾನ್ಯರಲ್ಲಿ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಪೂಜ್ಯರಿಗೆ ನಮ್ಮ ಗ್ರಾಮದಿಂದ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡಬೇಕೆಂದು ನಮ್ಮ ಗ್ರಾಮದ ಗುರು ಹಿರಿಯರಲ್ಲಿ ಮತ್ತು ಗಣ್ಯಮಾನ್ಯರಲ್ಲಿ ಕಳಕಳಿಯ ವಿನಂತಿ.
ನಡೀತಕ್ಕಂಥ ನೇರಲಿಗೆ ಉತ್ಸವ 2024-2025ನೇ ಸಾಲಿನ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಧಾರ್ಮಿಕ ಪಾದಯಾತ್ರೆಗೆ ಆಗಮಿಸಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಕ್ಕಿ ಮಠದ ಗುರುಲಿಂಗ ಸ್ವಾಮಿಗಳವರಿಗೆ ಗ್ರಾಮದ ವತಿಯಿಂದ, ಸಕಲ ಸದ್ಭಕ್ತಾದಿಗಳ ವತಿಯಿಂದ, ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಗ್ರಾಮಗಳ ಪರವಾಗಿ ನಮ್ಮ ಗ್ರಾಮದಲ್ಲಿ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡಬೇಕೆಂದು ಗ್ರಾಮದ ಗಣ್ಯಮಾನ್ಯರಲ್ಲಿ ಮತ್ತು
ಈಗ ಪೂಜ್ಯರಿಗೆ ಗೌರವ ಸಮರ್ಪಣೆ.
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ತಾಯಂದ್ರು ಬರ್ರಿ, ಈ ಕಡೆ ಕುತ್ಕೊಳ್ಳೋಕೆ ಅವಕಾಶ ಐತೆ, ಬರ್ರಿ, ಇಲ್ಲಿ ಜಾಗ ಐತೆ, ಬರ್ರಿ ಬರ್ರಿ. ಜಾಗದ ದರೆಯ ಮನ್ನಣೆ ಉಂಟು, ಗುರುವೇ ನೀನುಲಿದ ಶರಣಂಗೆ ಉಂಟೆ, ಕರುಣಿಸಿ ಗುರುವೇ ಕೃಪೆಯ. ಪ್ರಾತಸ್ಮರಣರಾಗಿರುವಂತಹ ಬಸವಾದಿ ಶಿವಶರಣರನ್ನ, ವಿಶ್ವದ ಎಲ್ಲ ಮಹಾದಾರ್ಶನಿಕರನ್ನ ಸ್ಮರಣೆ ಮಾಡಿ ಗುಡಿಸಲಕೊಪ್ಪ ಗ್ರಾಮದ
ಸ್ವಲ್ಪ ಸೌಂಡ್ ಕಮ್ಮಿ ಇಡ್ರಿ.
ಎಲ್ಲ ಹಿರಿಯರಲ್ಲಿ ಭಕ್ತಿಪೂರ್ವಕವಾದ ಶರಣಾರ್ಥಿಗಳ ಸಮರ್ಪಣೆಯನ್ನು ಮಾಡ್ತಾ, ಸಮಸ್ತ ದೈವವೇ, ನೇರಲಿಗೆಯ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲ ಗೊತ್ತಿರುವ ಹಾಗೆ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೇರಲಿಗೆ ಒಳಗೆ ಬಹಳ ಅದ್ದೂರಿಯಾಗಿ ನಡೆದದ. ಇದೇ ಡಿಸೆಂಬರ್ 23ನೇ ತಾರೀಕಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಪ್ರವಚನ ಬಹಳ ವಿಶೇಷವಾಗಿ 23ನೇ ತಾರೀಕಿನಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು. 21 ದಿನಗಳ ಕಾಲ ನೇರಲಿಗೆ ಒಳಗೆ ನಡೀತದ. ಶರಣರ ಚರಿತಾಮೃತ ಅನ್ನುವಂಥ ಪ್ರವಚನದಲ್ಲಿ ನಿತ್ಯವೂ ಕೂಡ ಒಂದೊಂದು ಗ್ರಾಮದವರು ಬಂದು ಗ್ರಂಥ ಪೂಜೆಯನ್ನು ಮಾಡಿ ಆ ಪುರಾಣದ ಪುಣ್ಯವನ್ನ ಪಡ್ಕೊಳ್ತಕ್ಕಂಥದ್ದು.
ಯಾಕ ಒಂದೊಂದು ಗ್ರಾಮವನ್ನು ಆಯ್ಕೆ ಮಾಡೀವಿ ಅಂತಂತಂದ್ರ, ಪುರಾಣ ಹಚ್ಚಿರ್ತಕ್ಕಂಥ ಪುಣ್ಯ ಕೇವಲ ನೀರ್ಲಿಗಷ್ಟೇ ಮುಟ್ಟಬಾರ್ದು, ಅಕ್ಕಪಕ್ಕದಲ್ಲಿರುವಂತ ಎಲ್ಲ ಗ್ರಾಮಕ್ಕೂ ಆ ಪುರಾಣದ ಪುಣ್ಯ ಮುಟ್ಟಿ ಆ ಊರಿಗೆ ಮಳೆ ಬೆಳೆ ಚೆನ್ನಾಗಾಗ್ಲಿ ಅನ್ನೋ ಕಾರಣಕ್ಕಾಗಿ ಪ್ರತಿದಿನನೂ ಒಂದು ಹಳ್ಳಿಯವರ ಕಡೆಯಿಂದ ಗ್ರಂಥ ಪೂಜೆ ಮಾಡಿದ ಮೇಲೇನೆ ಅವತ್ತಿನ ಪುರಾಣವನ್ನ ಪ್ರಾರಂಭ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಹಾಕೊಂಡಿದ್ದೇವೆ. ಹೀಗಾಗಿ ಹಾವೇರಿ ತಾಲೂಕಿನಲ್ಲಿ 89 ಹಳ್ಳಿಗಳಿದಾವೆ. 89 ಹಳ್ಳಿಗಳಲ್ಲಿ 21 ಹಳ್ಳಿಗಳನ್ನು ಆಯ್ಕೆ ಮಾಡ್ಕೊಳ್ಳಾಗ್ಯದ. ಆ 21 ಹಳ್ಳಿಗಳಲ್ಲಿ ಗುಡಿಸಲಕೊಪ್ಪ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಾರ ಅಂತಂತಂದ್ರ ಈ ಊರು ಬಹಳ ಪವಿತ್ರ ಕ್ಷೇತ್ರ ಇರೋದ್ರಿಂದ ಈ ಗ್ರಾಮವನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಾಗ್ಯದ. ಹಲವು ಮಾತೇನು ನೀರೊಲಿದು ಪಾದ ಬರಿಪ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಅನ್ನುವ ಹಾಗೆ ಗುಡಿಸಲಕೊಪ್ಪ ಗ್ರಾಮ ಇದು ಭಗವಂತ ನೆಲೆಸಿರ್ತಕ್ಕಂಥ ಗ್ರಾಮ ಇದು. ಹೀಗಾಗಿ ಎಲ್ಲ ಸದ್ಭಕ್ತರಿಗೆ ನೀರ್ಲಿಗಿ ಗ್ರಾಮದಿಂದ ಆಮಂತ್ರಣ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಈಗೆಲ್ಲ ಭಜನಾ ಸಂಘದವ್ರು ಬಂದು ಭಜನೆ ಮಾಡಿದ್ರು, ನಿಮಗೆಲ್ಲ ಆಮಂತ್ರಣ ಕೊಡ್ಬೇಕಂತ ನಮ್ಮನ್ನು ಕರ್ಕೊಂಡ್ ಬಂದಾರ. ಅದಕ್ಕಾಗಿ ನಾಳೆ ದಿನ 1ನೇ ತಾರೀಕು ಹೊಸ ವರ್ಷ ಏನ್ 2024 ಹೋಗಿ 25 ಬರ್ತದೆ ನಾಳೆ ದಿನಕ್ಕ. ಆ 2025ರ ನಾಳೆ ಸಾಯಂಕಾಲ 7 ಗಂಟೆಗೆ ನೀವೆಲ್ಲ ಭಜನಾ ತಂಡವನ್ನು ತಗೊಂಡು ಊರ್ ಹಿರಿಯರು ತಾಯಂದ್ರೆಲ್ಲರೂ ಕೂಡ್ಕೊಂಡು ಗಾಡಿ ಮಾಡಿಕೊಂಡು ಅಲ್ಲಿ ನೀರ್ಲಿಗೆ ಬಂದು ಗ್ರಂಥ ಪೂಜೆಯನ್ನು ಮಾಡಿದ ಮೇಲೇನೆ ನಾಳೆಯ ಪುರಾಣ ಪ್ರಾರಂಭ ಆಗ್ತದೆ. ಇದು ಪುಣ್ಯ ಇದು. ನೋಡ್ರಿ, ನೀವು ಬಂದು ಪೂಜೆ ಮಾಡಿದ ಮೇಲೆನೆ ಪುರಾಣ ಪ್ರಾರಂಭ ಆಗ್ತದೆ ಅಂತಂದ್ರ ಈ ಭೂಮಿಯ ಮೇಲೆ ಒಂದು ಹುಲ್ಲು ಕಡ್ಡಿ ಅಳಾಡ್ಬೇಕಾದ್ರೂ ಭಗವಂತನ ಅಪ್ಪಣೆ ಬೇಕಂತ. ಅಂಥದ್ರೊಳಗೆ ಗುಡಿಸಲಕೊಪ್ಪ ಗ್ರಾಮದಿಂದ ಗ್ರಂಥ ಪೂಜೆ ಆಗಬೇಕಂತೇಳಿ ದೈವ ಲಿಖಿತ ಐತೆ ಅಂತಂದ್ರ ಅದರ ಪುಣ್ಯ ಈ ಊರಿಗೆ ತಟ್ಟುದದ. ಅದಕ್ಕಾಗಿನ ಆ ಸೇವಾ ನಿಮ್ಗೆ ಒಲದ್ ಬಂದದ. ಪುಣ್ಯವನ್ನೇ ಮಾಡು ಅನ್ನೋ ಹಂಗ ಇವತ್ತು ಆ ಭಾಗ್ಯ ಇವತ್ತು ಗುಡಿಸಲಕೊಪ್ಪಕ್ಕೆ ಹುಡುಕೊಂಡು ಬಂದಿರೋದ್ರಿಂದ ಯಾರೂ ಅದನ್ನ ಅವಕಾಶವನ್ನು ಕಳ್ಕೋಬಾರ್ದು. ಹೀಗಾಗಿ ಹಿರಿಯರು ನಮ್ಮನ್ನೆಲ್ಲ ಬಹಳ ಆದರ ಆತಿಥ್ಯದಿಂದ ಸ್ವಾಗತ ಮಾಡಿರಿ, ಮಾತಾಡಕ್ಕೆ ಅವಕಾಶ ಕೊಟ್ಟಿರಿ, ಗೌರವ ಕೊಟ್ಟಿದ್ದೀರಿ. ನಿಮ್ಗೆ ಕೇಳ್ಕೊಳ್ಳೋದಿಷ್ಟ, ಇವತ್ತು ಸಾಯಂಕಾಲ ಡಂಗ್ರ ಹೊಡೀರಿ, ನಾಳೆ ಎಲ್ಲರೂ ಕೂಡ್ರಿ. ನಾಳೆ ಸಾಯಂಕಾಲ ಯಾರ್ಯಾರು ಟ್ರ್ಯಾಕ್ಟರ್ ಅದಾವು, ಟಾಟಾ ಏಸಿ ಅದಾವ, ಎಲ್ಲ ಗಾಡಿನ ಬಸ್ ಸ್ಟ್ಯಾಂಡ್ ನಿಲ್ಲಿಸಿ ಊರಾಗ ಜಾತಿ ಭೇದ ಧರ್ಮ ಪಕ್ಷ ಅನ್ನೋದಂಗ ಎಲ್ಲರನ್ನೂ ಕರ್ಕೊಂಡು ಬರ್ರಿ. ಅಲ್ಲಿ ಬಂದು ಗ್ರಂಥ ಪೂಜೆ ಮಾಡಿ ಆ ಊರು ವತಿಯಿಂದ ನಿಮಗೆ ಸನ್ಮಾನ ಮಾಡ್ತೇವೆ. ಸನ್ಮಾನ ಸ್ವೀಕಾರ ಮಾಡಿಕೊಂಡು ಅಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆ ಅದ, ತಾವೆಲ್ಲ ಪ್ರಸಾದವನ್ನು ಮಾಡಿ ಗುರುವಿನ ಕೃಪೆಗೆ ಪಾತ್ರ ಆಗ್ಬೇಕು ಅಂತಕ್ಕಂಥ ಆಮಂತ್ರಣವನ್ನು ಕೊಡ್ಲಿಕ್ಕೆ ನಾವು ನಿಮ್ಮ ಊರಿಗೆ ಬಂದಿದ್ದೇವೆ. ಈ ಆಮಂತ್ರಣವನ್ನು ತಾವು ಸ್ವೀಕಾರ ಮಾಡಬೇಕು. ನೀವು ಕಡ್ಡಾಯವಾಗಿ ನಾಳೆ ದಿನ ಬರಬೇಕು. ಮತ್ತೇನ್ರಿ ಅಜ್ಜರ, ನಾಳೆ ಒಂದೇ ದಿನ ಬರೋದೇನ್ರಿ, ಉಳಿದ ದಿನ ಬರಂಗಿಲ್ಲ ಏನ್ರಿ ಅಂತೇನಿಲ್ಲ. 12ನೇ ತಾರೀಕು ಮಟನೂ ಅವಕಾಶ ಐತಿ. ಅದನ್ನು ಹೇಳ್ಬೇಕು. ಮತ್ತೆ ಏನ್ ನೀವು ಒಂದೇ ದಿನ ಕರೆದು ಹೋದ್ರಿ ನಮ್ಮನ್ನ, ನಮಗೇನ್ ದಿನ ಬರ್ಬೇಕು ಅನ್ನೋದಿತ್ತು ಅಂತ ಅನ್ನಕ್ ಹೋಗ್ಬೇಡ್ರಿ.
ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ನಾಡ್ದು ಬರ್ಬೋದು, ಎಲ್ಲ ನಿಮ್ಮದದು. ಆದ್ರ ನಾಳೆ ನಿಮ್ಮದಂತ ಒಂದು ದಿನ ಇಟ್ಟಿವಿ ನಾವು. ನಾಳೆ ಗುಡಿಸಲಕೊಪ್ಪ ಅಂತನ ಪತ್ರಿಕೆಗೆ ಹೆಸರು ಹಾಕಿವಿ, ನಿಮ್ಮದೊಂದು ದಿನಾಂಕ ನಿಗದಿ ಮಾಡೀವಿ. ಅವತ್ತು ಹೆಚ್ಚು ಸಂಖ್ಯೆ ಒಳಗೆ ಬರ್ರಿ, ಉಳಿದ ದಿನಾನೂ ಬರ್ರಿ, ಅಜ್ಜನ ಸೇವಾ ಮಾಡಿ ಕೃತಾರ್ಥರಾಗ್ರಿ. ಮುತ್ತೈದೆಯರಿಗೆ ಮುತ್ತೈದ ಭಾಗ್ಯ ಶಾಶ್ವತವಾಗಿರಲಿ ಅಂತ ಉಡಿ ತುಂಬ ಕಾರ್ಯಕ್ರಮ ಮಾಡಕತ್ತೀವಿ. ಸಾಮೂಹಿಕ ಲಗ್ನ ಇಟ್ಕೊಂಡು ಯಾರು ಬಡಬಗ್ರು ಮದುವೆ ಆಗೋರಿದ್ರೆ ಮದುವೆ ಆಗಲಿ, ಮತ್ತು ದೊಡ್ಡ ದೊಡ್ಡ ಜಗದ್ಗುರುಗಳು ಸ್ವಾಮಿಗಳೆಲ್ಲ ಬರಾಕತ್ತಾರ, ಅವ್ರ ದರ್ಶನ ಮಾಡ್ಕೊಳ್ರಿ, ಪ್ರಸಾದ ಮಾಡ್ರಿ. ಏನ್ ದೂರ ಇಲ್ಲ, ನೀರಲಿಗೆ ಎಷ್ಟು ಕಿಲೋಮೀಟರ್ ರೂಪಾಯಿ ಇಲ್ಲಿಂದ? 5 ಕಿಲೋಮೀಟರ್. ಏನ್ ದೂರ? ಮ್ಯಾಲ ನಿಂತ ಬಸವಣ್ಣ ಅಂದ್ರೆ ಸಾಕು, ನಿಮ್ ಧ್ವನಿ ನಮ್ಮ ಊರಿಗೆ ಕೇಳ್ತೈತೆ, ಅಷ್ಟು ಸಮೀಪ. ಅದಕ್ಕಾಗಿ ಪ್ರವಚನ ಕೇಳಿಸತ್ರಿ ನೋಡ್ರಿ. ಮತ್ತೆ ಇಲ್ಲಿ ಮಠ ಕೇಳ್ತೈತೆ ಅಂದಾಗ ಮತ್ತೆ ನೀವು ಬರ್ಲಾರ್ದಂಗ ಇರಬಾರ್ದು. ಅದಕ್ಕೆ ನಾಳೆ ತಪ್ಪಲಾರ್ದಂಗ ಎಲ್ಲರೂ ಇವತ್ತ ಜಾಗೃತರಾಗಿ ಫೋನ್ ಹಚ್ಚಿ ಎಲ್ಲರನ್ನು ಕೂಡಿಸ್ರಿ. ಮತ್ತೆ ನಿತ್ಯವೂ ಕೂಡ ಅನ್ನ ಪ್ರಸಾದ ಅದ. ಮತ್ತೆ ಅಜ್ಜಾರು ಹೇಳಿ ನಮ್ಗೆ ಅನ್ನಕ್ ಹೋಗ್ಬೇಡ್ರಿ, ಯಾರಿಗೂ ಒತ್ತಾಯ ಇಲ್ಲ, ಬಲವಂತಿಲ್ಲ. ಅಜ್ಜರ ನಾವ್ ಒಂದಿನ ದಾಸೋಹ ಮಾಡಿಸ್ತೀವ್ರಿ ವೈಯಕ್ತಿಕವಾಗಿ ಅನ್ನೋರಿದ್ರಿ ಅಂದ್ರ ಒಂದಿನ ದಾಸೋಹ 25,000 ರೂಪಾಯಿ ಅದ. ಇಲ್ರಿ ಅಜ್ಜರ, ಒಬ್ಬೊಬ್ರಿಗೆ ಆಗಂಗಿಲ್ರಿ, ಊರ್ ವತಿಯಿಂದ ಮಾಡ್ತೀವ್ರಿ ಅಜ್ಜರ ಅಂದ್ರೂ ಕೂಡ ಊರ್ ವತಿಯಿಂದ ಕೂಡಿ ಒಂದಿನ ದಾಸೋಹ ಮಾಡ್ರಿ. ಇಲ್ರಿ ಅಜ್ಜರ, ನಮ್ಗ ಅದು ಆಗಂಗಿಲ್ರಿ, ನಮ್ ಕೈಲಿ ಎಷ್ಟಾಗ್ತೈತೆ ಅಷ್ಟು ಕೊಡ್ತೇವ್ರಿ, ಅದು ಆಗ್ತದ. ಇಲ್ರಿ ಅಜ್ಜರ, ನಮ್ಗೆ ಕೊಡಾಕ ಆಗಂಗಿಲ್ರಿ, ಬಂದ್ ಸೇವಾ ಮಾಡಿದ್ರು ನಡೀತದ. ಒಟ್ಟಾರೆ ಎಲ್ಲ ರೀತಿ ಅವಕಾಶ ಅದ, ಯಾರಿಗೂ ಬಲವಂತ ಒತ್ತಾಯ ಏನೂ ಇಲ್ಲ. ಅವರವರ ಭಾವಕ್ಕೆ ಅವರವರ ಭಕುತಿ. ಏನ್ರಪ್ಪ, ತಿರ್ಕೊಂಡು ಬಂದು ಕರ್ಕೊಂಡು ಅನ್ನೋದದ. ಎಲ್ಲರೂ ಕೂಡಿ ಒಂದಿಷ್ಟು ಕಾರ್ಯಕ್ರಮ ಮಾಡಿ ಪ್ರವಚನ ಕೇಳಿ ಕೃತಾರ್ಥರಾಗುವುದು. ವಿಶೇಷವಾಗಿ ಏನೈತಿ ಅಂದ್ರ ಶರಣ ದಂಪತಿಗಳಿಗೆ ಸನ್ಮಾನ ಅಂತ ಇಟ್ಕೊಂಡಿವಿ. ಗಂಡ ಹೆಂಡತಿ ಕೂಡಿ ಬಾಳೆ ಮಾಡ್ಲಿ, 100 ವರ್ಷ ನಗನಗ್ತಾ ಇರ್ಲಿ ಅಂತೇಳಿ ಅವ್ರನ್ನ ವೇದಿಕೆ ಮೇಲೆ ಕರೆದು ಜಗದ್ಗುರುಗಳ ಸಾನ್ನಿಧ್ಯದಾಗ ದೊಡ್ಡ ವೇದಿಕೆ ಮೇಲೆ ಸನ್ಮಾನ ಮಾಡೋದು ಇಟ್ಕೊಂಡಿವಿ. ಮತ್ತೆ ಯಾರು ಸನ್ಮಾನ ಮಾಡಿಸ್ಕೊಂಡಿರ್ತಾರಲ್ಲ ಆ ಗಂಡ ಹೆಂಡತಿ ಹೆಸರನ್ನ ಸರ್ಕಲ್ ಒಳಗೆ ಏನ್ ಪುಟ್ಟಯ್ಯನ ಸರ್ಕಲ್ ಐತಲ್ಲ, ಅಲ್ಲಿ ಬೋರ್ಡ್ನ್ಯಾಗ ಶಾಶ್ವತವಾಗಿ ಅಲ್ಲಿ ಬೋರ್ಡ್ನ್ಯಾಗ ಆದರ್ಶ ಶರಣ ದಂಪತಿಗಳ ಸನ್ಮಾನ ಅಂತೇಳಿ ಅವ್ರ ಹೆಸರನ್ನ ಅಲ್ಲಿ ಬೋರ್ಡ್ನ ಸರ್ಕಲ್ನಾಗ ಉಳಿಸುವಂತ ಕೆಲಸ ಮಾಡಕತ್ತೀವಿ. ಹಿಂಗಾಗಿ ಆ ಒಂದು ಶರಣ ದಂಪತಿ ಸನ್ಮಾನಕ್ಕೆ 5,001 ರೂಪಾಯಿ ನಿಗದಿ ಮಾಡೀವಿ. ನಿಮ್ಮ ಅವ್ವ ಅಪ್ಪನ ಹೆಸರಲ್ಲೇ ಆಗಲಿ, ನೀವರೇ ಆಗಲಿ, ನಿಮ್ಮ ಮಕ್ಕಳಿಗರೇ ಆಗಲಿ, ಯಾರು ದಂಪತಿಗಳದಾರ ಅವರಿಗೆ ನೀವು ಅಲ್ಲಿ ಶರಣ ದಂಪತಿ ಸನ್ಮಾನವನ್ನ ಮಾಡಿಸಿ ಆಶೀರ್ವಾದವನ್ನು ಪಡೀರಿ. ಅದು ಬಹಳ ಒಳ್ಳೆಯ ಸೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೆ ನಿಮ್ಮೂರಾಗ ಒಂದು ಗಿಡ ನೆಟ್ಟು ನಾವು. ಗಿಡ ನೆಟ್ಟ ಉದ್ದೇಶ ಏನು ಅಂತಂದ್ರೆ ಹಸಿರು ಅಭಿವೃದ್ಧಿಯ ಸಂಕೇತ. ಆ ಕಲ್ಪವೃಕ್ಷ ಅಂತ ಕರೀತಾರ ಅದು. ಆ ಗಿಡ ಬೆಳೆದಂಗ್ ಬೆಳೆದಂಗ್ ನಮಗೆ ಫಲ ಕೊಡ್ತದೆ. ಹೆಂಗ ಒಂದು ಗಿಡ ಫಲ ಕೊಡ್ತೈತೋ ಹಂಗ ಗುಡಿಸಲಕೊಪ್ಪ ಗ್ರಾಮನು ಆ ಗಿಡ ಬೆಳೆದಂಗ್ ಬೆಳೆದು ಇನ್ನೊಬ್ಬರಿಗೆ ಫಲ ಕೊಡುವಂಗೆ ಊರಾಗ್ಲಿ ಅಂತ ಹರಿಸಿ ಆಶೀರ್ವಾದವನ್ನು ನಾವು ಮಾಡಿ ಗಿಡವನ್ನ.
ಈ ಊರು ಅಭಿವೃದ್ಧಿ ಆಗಲಿ, ಈ ಊರಿಗೆ ಒಳ್ಳೆ ಮಳೆ ಬೆಳೆ ಆಗಲಿ, ಈ ಊರಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲ ಕಡ್ಡಾಯವಾಗಿ ನಾಳೆ ಬರ್ತೀರಿ ಅಂತ ನನಗೆ ವಿಶ್ವಾಸ ಅದ. ನೀವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಬಂದು ನೀವು ಆಮಂತ್ರಣವನ್ನು ಸ್ವೀಕಾರ ಮಾಡಿ ನಾಳೆ ಗ್ರಂಥ ಪೂಜೆ ಮಾಡಬೇಕು ಮತ್ತು ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು ಅಂತ ವಿನಂತಿಯನ್ನು ಮಾಡ್ತಾ, ಮತ್ತು ನೀರಲಿಗೆ ಬಹಳ ಸಣ್ಣ ಹಳ್ಳಿ, ಆ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ, ಸುಮಾರು 40 ಲಕ್ಷ ರೂಪಾಯಿ ಖರ್ಚು ಮಾಡಾಕತ್ತಾರ. ಅಂತ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೂರಿಂದನೂ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ರಿ. ನಿಮ್ಮೂರಾಗಿದ್ದಾಗ ಅವರು, ಅವ್ರ ಊರಾಗಿದ್ದಾಗ ನೀವು, ಹಿಂಗೆ ಅವಿನಾಭಾವ ಸಂಬಂಧಗಳು ಗಟ್ಟಿಗೊಂಡಾಗ ಊರುಗಳು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಅಂತ ಕೆಲಸ ಗುಡಿಸಲುಕೊಪ್ಪದವ್ರು ಮಾಡ್ರಿ ಅನ್ನುವಂಥ ಮಾತನ್ನು ತಿಳಿಸ್ತಾ, ನಮ್ಮನ್ನು ಬಹಳ ಗೌರವದಿಂದ ಬರಮಾಡಿಕೊಂಡಂತ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ.